ಅಗಲ್ಪಾಡಿ ಶ್ರೀ ದುರ್ಗಾಪರಮೇಶ್ವರಿ ಸನ್ನಿಧಿನ್ನು ಆಜಿ ಅಷ್ಟೋತ್ತರ ಸಹಸ್ರ ನಾರಿಕೇಳ ಶ್ರೀ ಮಹಾಗಣಪತಿ ಯಾಗು, ಋಕ್ ಸಂಹಿತಾ ಯಾಗು, ನವಗ್ರಹ ಹೋಮಾಚ ಸಂಗತ ಯಾಗ ಸಮುಚ್ಚಯಾಕ ಚಾಲನ ದಿಲ್ಲಿ. ಅಗಲ್ಪಾಡಿ ಶ್ರೀ ದುರ್ಗಾಪರಮೇಶ್ವರಿ ಕ್ಷೇತ್ರಣೆ ವೇದಮಾತಾ ಟ್ರಸ್ಟ್ ಅಗಲ್ಪಾಡಿ ಹಂಥೆ ನೇತೃತ್ವಾನ್ನು ಲೋಕಕಲ್ಯಾಣಾರ್ಥದವನು ಅಷ್ಟೋತ್ತರ ಸಹಸ್ರ ನಾರಿಕೇಳ ಗಣಪತಿಯಾಗು, ವೇದ ಪುರುಷಾಥ್ಯ ಪೂರ್ಣಾನುಗ್ರಹ ಪ್ರಾಪ್ತೀಕದವನು ಋಕ್ಸಂಹಿತಾಯಾಗು, ಐಕ್ಯಮತ್ಯ ಹೋಮು, ರುದ್ರಹೋಮು, ಧನ್ವಂತರಿ ಹೋಮು ನೆ ಸಹಸ್ರ ಚಂಡಿಕಾಯಾಗು, ಸಾನ್ನಿಧ್ಯ ವೃದ್ಧೀಕ ದೌನು ಕಲಶಾಭಿಷೇಕು ಮಾರ್ಚ್ 27ನೇ ತಾರೀಕಾಕ ಆರಂಭದವನು ಪ್ರಾತಃ ಕಾಲಾನ್ನು ಋತ್ವಿಜಾಂಕ ಪೂರ್ಣಕುಂಭ ಸ್ವಾಗತಾನ್ನು ಅಪ್ಪೊಹಳ್ಳಿ. ತಜ್ಜಾನಂತರ ಭಕ್ತವೃಂದ ಹಕ್ಕಡ ಸಂಗತಾಕುಣ್ಣು ದೇವತಾ ಪ್ರಾರ್ಥನಾ, ಗುರುಗಣಪತಿ, ವರುಣ ಪೂಜನ, ಪುಣ್ಯಾಹವಾಚನ, ಋತ್ವಿಕ್ ವರಣ, ಮಧುಪರ್ಕಪೂದ ದೌನು ಅರಣಿ ಮಥನಾಚ ಮೂಲಕ ಅಗ್ನಿ ಪ್ರಜ್ವಲನ, ಪೂಜನ, ಸ್ಥಾಪನ. ಋಕ್ಸಂಹಿತಾಯಾಗು ಮಂತ್ರ ಪಠಣಾಚ ಸಂಗತ ತುಪ್ಪಾಚಿ ಆಹುತಿ ಸಮರ್ಪಣ ಕರು ಪೂರ್ಣಾಹುತಿ ದಲ್ಲಿ. ಕುಂಡ ಮಜ್ಜಾನ್ನು ಅಗ್ನಿಸ್ಥಾಪನ, ಪೂಜನ, ತೂಪ, ಅಷ್ಟದ್ರವ್ಯ, ಪಟ್ಕಳ, ದೂರ್ವೆ ಏ ಒಟ್ಟು ಸಮರ್ಪಣ ಕರು ಹೋಮು ಪೂರ್ಣಾಹುತಿ ದಲ್ಲಿ. ತೂಪ, ಚರು, ಸಮಿಧ ಸಮರ್ಪಣ ಕರು ನವಗ್ರಹ ಹೋಮಾಚಿ ಪೂರ್ಣಾಹುತಿ ದಲ್ಲಿ. ಕ್ಷೇತ್ರಾಚೋ ಆಡಳಿತ ಮೊಕ್ತೇಸರು ಅನಂತ ಗೋವಿಂದ ಶರ್ಮಾ ಕೋಳಿಕ್ಕಜೆ ಮುತುವರ್ಜಿನೆ ಭಾಗವಹಿಸ್ಪಿಚ್ಚಿಲೋ. ವೇದಮಾತಾ ಟ್ರಸ್ಟ್ ಅಧ್ಯಕ್ಷ ಸುಬ್ರಹ್ಮಣ್ಯ ಭಟ್ಟ ತಲೇಕ, ಲೋಕಸಭಾ ಸದಸ್ಯ, ಸಮಿತಿ ಸದಸ್ಯ, ಭಕ್ತ ಮಹಾಜನ ಭಾಗವಹಿಸ್ಪಿಂಚಿಲಿ. ವರದಿ ವೆಂಕಟೇಶ ಬೆಂಡೆ, ಉಲ್ಲಣೆ ವಿನಯಾನಾತು ಮುಂಡಲ್ಸು ಕಾರ್ಕಳ.